ಮತದಾರ ಬಂಧುಗಳೆಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಕೆ ಆರ್ ಎಸ್ ಪಕ್ಷದ ಸರಗೂರು ತಾಲೂಕಿನ ಅಧ್ಯಕ್ಷರಾದ ಶ್ರೀ ಮಂಜು ಅವರು ಅವರು ಸಾಮಾಜಿಕ ಕಳಕಳಿಯನ್ನು ಹೊಂದಿ ಅವರ ಗ್ರಾಮಕ್ಕೆ ಹೋಗದ ಹೋಗತಕ್ಕಂಥ ಒಂದು ದಾರಿ ಏನಿದೆ, ಹೊಸಬಿದ್ರಳ್ಳಿಯಿಂದ ತೆರಣಿ ಮಂಟಿ ಮುಖ್ಯ ರಸ್ತೆ, ಆ ರಸ್ತೆ ಪಕ್ಕದಲ್ಲಿ ತುಂಬ ಸೆತ್ತೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ, ಕಳೆ ಬೆಳ್ಕೊಂಡಿದೆ. ಮತ್ತು ಇಲ್ಲಿ ವಾಹನ ಓಡಾಡೋಕೆ ತುಂಬ ಸಮಸ್ಯೆ ಆಗ್ತಾಯಿದೆ. ಇದಕ್ಕೋಸ್ಕರ ಅವರು ಇವತ್ತು ಪಿ ಡಿ ಒ ಅವ್ರನ್ನ ಭೇಟಿ ಮಾಡಿ ಅರ್ಜಿ ಸಲ್ಲಿಸಿ ಮನವಿಯನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದನ್ನು ಸಮಸ್ಯೆ ಸರಿಪಡಿಸ್ಕೊಡಿ ಅಂತ ಪಿ ಡಿ ಒ ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಸರ್, ಇದು ರೋಡ್ ಅದು ನಮಗೆ ನಮ್ಮ ತೆರಣಿಮಂಟಿ ರೋಡು ಹೊಸಬಿದ್ರಳ್ಳಿಯಿಂದ ಏನು ಬಸ್ ಹೋಗೋಕ್ಕೆ ಆಯ್ತಲ್ಲ ಸರ್, ಮತ್ತು ಬೈಕ್ಗಳು ಹೋಗೋಕ್ಕಲ್ಲ.
ಹಾಂ ಹ್ಞೂ ಹಾಂ ಹಾಂ
ಮತ್ತು ಅಲ್ಲಿ ಇಬ್ಬದ ಕಡೆ ಒಂದು ಸ್ವಲ್ಪ ಅಲ್ಲಿ ಈ ಪಕ್ಕದ ಈಚೆಗೆ ಸೆತ್ತೆ ಬೆಳ್ಕೊಬಿಟ್ಟಿದೆ, ಗುತ್ತಿ ಬೆಳ್ಕೊಬಿಟ್ಟಿದೆ ಎರಡು ಕಡೆಯೂ.
ಕ್ಲೀನ್ ಮಾಡಿಸ್ಬೇಕಾ?
ಹಾಂ, ಕ್ಲೀನ್ ಮಾಡಿಸ್ಬೇಕು ಸರ್. ತೆರಣಿಮಂಟಿ ಗಂಟ ಸುಮ್ಮನೆ ಫುಲ್ ಮಳೆ ಬೆಳ್ಕೊಬಿಟ್ಟಿದೆ ಸರ್.
ಅಲ್ಲಿ ಮೇಳ ಫುಲ್ ಬೆಳ್ಕೊಬಿಟ್ಟಿದೆ ಸರ್.
ತರಣಿ ಮಂಟಿ ಗಂಟ?
ತೆರಣಿಮಂಟಿ ಗಂಟ ಸರ್. ನೀವು ನೋಡಿ ಬೇಕಾ ಸುಳ್ಳಾದ್ರೆ ಬೇಕಾದ್ರೆ
ಅಯ್ಯೋ, ಹಾಂ
ಇದು ಮಾಡಿದ್ದೀವಿ,
ಅಲ್ಲಿ ಹನುಮಾನ್ ದೇವಸ್ಥಾನ ಅದಲ್ಲ
ಹಾಂ
ವೀಡಿಯೋ ಮಾಡಿದ್ದೀವಿ, ಬೇಕಾದ್ರೆ ವೀಡಿಯೋನ ತೋರಿಸ್ಕೊಡ್ತೀನಿ ಬೇಕಾದ್ರೆ.
ಅಲ್ಲೇ.
ಇರಲಿ ಈಗ.
ಹಾಂ,
ಆಯ್ತು, ಮಾಡಿಸ್ತೀನಿ. ಸ್ವಲ್ಪ ಸ್ಲೋ ಸ್ಲೋ ಮಾಡಿಸ್ಕೊಡ್ತೀನಿ, ಅಷ್ಟೊಂದು ಫಂಡ್
ಸ್ವಲ್ಪ ಹಾಂ ಸ್ವಲ್ಪ ಅದು ಸ್ವಲ್ಪ ಬಸ್ ಹೋಗೋಕ್ಕೆ ಹಿಂಸೆ ಆಗುತ್ತೆ ಸರ್.
ಗೊತ್ತಾಯ್ತು.
ಅಲ್ಲಿ ಗಾಡಿಗಳು ಹೋಗೋಕ್ಕೆ ಕತ್ತಲಲ್ಲಿ ಕತ್ತಲಲ್ಲೆಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ ಅದು ಸರ್.
ಕಣ್ ಕಂಜ ಕೂತ್ಕೊಳ್ಳಿ, ಯಾಕೆ ನಿಂತ್ಕೊಂಡೆ ಮಾತಾಡ್ತೀರಾ? ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ
ಹಾಂ,
ನಿಧಾನಕ್ಕೆ ಮಾಡ್ತೀನಿ. ಅಂದರೆ ಅಷ್ಟೊಂದು ಫಂಡ್ ತಕ್ಷಣಕ್ಕಿಲ್ಲ. ವಸೂ ವಸೂಲಿ ವಸೂಲಿ ಆದಂಗೆ ಆದಂಗೆ ಒಂದು ಕಡೆಯಿಂದ ಮಾಡಿಸ್ತೀನಿ.
ಸ್ವಲ್ಪ ಸ್ವಲ್ಪ ಅದೊಂದು ಸ್ವಲ್ಪ ಬಸ್ಸು ಓಡಾಡೋಕ್ಕೆ ಗಾಡಿ ಓಡಾಡೋಕ್ಕೆ ಹಿಂಸೆ ಆಗುತ್ತೆ ಸರ್. ಅದಕ್ಕೆ ಸರ್
ಹಾಂ ಹಾಂ ಹಾಂ
ವೆಹಿಕಲ್ ಓಡಾಡೋಕ್ಕೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ಸರ್.
ಮ್ಯಾನ್ಯಲ್ ಮಾಡಿದ್ರೆ ಕಷ್ಟ ಆಗುತ್ತಾ? ಮ್ಯಾನ್ಯಲ್ ಮಾಡಿದ್ರೆ ಕಷ್ಟ ಆಗುತ್ತಾ ಅಥವಾ ಏನೋ ಅದು ಮಾಡ್ಸೋದು ವೆಹಿಕಲ್ ಗಿಕಲ್ ಏನೋ ಆಯ್ತಾ?
ಅಲ್ಲಿ ಹೌದು ಸರ್, ವೆಹಿಕಲ್ ಓಡಾಡೋಕ್ಕೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ.
ಅಲ್ಲಲ್ಲ, ಯಾವ್ದನ್ನ ವೆಹಿಕಲ್ ಐತಾ ಆ ಥರ ಕಟ್ ಮಾಡೋಕ್ಕೆ ಸೈಡು ಆ ಕಡೆ ಎಲ್ಲ?
ಇಲ್ಲ ಸರ್, ಆ ರೀತಿ ಇಲ್ಲ.
ಮನುಷ್ಯನೇ ಕಟ್ ಮಾಡ್ಬೇಕಾ? ಮನುಷ್ಯನೇ
ಮನುಷ್ಯನೇ ಕಟ್ ಮಾಡ್ಬೇಕು.
ಮಿಷಿನ್ ಇದೆ, ಮಿಷಿನ್ಗಳಿದೆ.
ಯಾವ ಥರ ಮಿಷಿನು ಎಲ್ಲಿದೆ ಅದು?
ಅದೇ ಮಾಮೂಲಿ ಕಟಿಂಗ್ ಮಾಡ್ತಾರಲ್ಲ, ಅದಾಗಲ್ಲ.
ಏ ಆಗಲ್ಲ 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 ಮೇಡಮ್ ಹೇಳಿ.
ಜೆ ಸಿ ಬಿಲಿ ಮಾಮೂಲಿ ಮಟ್ಟ ಮಾಡಿಸ್ಬಿಡಿ ಸರ್, ಒಂದು ಮಟ್ಟ ಆಗುತ್ತೆ ಅದು.
ಜೆ ಸಿ ಬಿ ಗಂಟೆಗೆ ಎಷ್ಟು ದಿನಕ್ಕೂ?
ಹೌದು ಮೇಡಮ್.
ಎಲ್ಲ ನೀವು ಹೇಳಿದ್ರೆ ಎಲ್ಲ ಮಾಡ್ಕೊಂಡು ಹೋಗ್ತಾನೆ, ಬೇಗ ಒಂದು ಸ್ವಲ್ಪ ಮಟ್ಟ ಆಗುತ್ತೆ, ಅದೇನು ತೊಂದರೆ ಇಲ್ಲ.
ಹಾಂ.
ಹ್ಞೂ.
ಕೇಳಿದಿರಲ್ಲ ಬಂಧುಗಳೇ, ಪಿ ಡಿ ಒ ಅವ್ರು ಏನು ಹೇಳಿದ್ದಾರೆ ಅಂತ ಅಂದರೆ, ಇವಾಗ ಅಷ್ಟೊಂದು ಫಂಡ್ ಇಲ್ಲ ನಮ್ಮ ಪಂಚಾಯತಿನಲ್ಲಿ, ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿ ಪಂಚಾಯತಿಗಳಿಗೆ ಅನುದಾನನ ಕೊಡದೆ ಯಾರು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ಅವರೇ ಅವರೇ ತಾನೇ ನಮ್ಮ ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆ ಮಂತ್ರಿಯಾಗಿರೋದು. ದಯವಿಟ್ಟು ಅವ್ರಿಗೆ ನಾನು ಈ ಮೂಲಕ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಆದಷ್ಟು ಬೇಗ ಪಂಚಾಯತಿಗಳಿಗೆ ಹೆಚ್ಚಿನ ಅನುದಾನನ ಕೊಡಿ, ಅಭಿವೃದ್ಧಿ ಕೆಲಸಗಳಾಗಲಿ. ಈಗಾಗಲೇ ನೀವು ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು, ಇನ್ಯಾವಾಗ ನೀವು ಅಧಿಕಾರನ ಮಾಡ್ತೀರಾ? ಯಾವುದೇ ಒಂದು ಸುದ್ದಿಗೋಷ್ಠಿನ ತಗೊಂಡು ನೋಡಿ ನೀವು, ಅಲ್ಲಿ ಕೋಮು ಗಲಭೆ ಇರ್ಬೋದು, ಆ ಸಿ ಟಿ ರವಿ ಅವ್ರಿಗೆ ಇವ್ರು ಉತ್ತರ ಕೊಡೋದು, ಮತ್ತು ಆರ್ ಅಶೋಕ್ ಅವ್ರಿಗೆ ಇವ್ರು ಉತ್ತರ ಕೊಡೋದು, ಅದನ್ನು ಮಾತಾಡ್ತಾರೆ ಬಿಟ್ಟು ಇವ್ರ ಇಲಾಖೆಯಲ್ಲಿ ಏನೇನು ಒಳ್ಳೆ ಕೆಲಸನ ಮಾಡಿದ್ದೀವಿ, ಮುಂದೆ ಏನು ಮಾಡ್ತೀವಿ, ಇವಾಗ ಏನು ಆಗಿದೆ ಅದ್ರ ಬಗ್ಗೆ ಒಂದಿನನೂ ಮಾತಾಡಿಲ್ಲ. ಪಂಚಾಯತ್ ರಾಜ್ ಇಲಾಖೆ ಕಡೆ ಸ್ವಲ್ಪ ಗಮನ ಕೊಡಿ ನೀವು ಪ್ರೆಸ್ ಮೀಟ್ ಮಾಡಿದಾಗ. ಯಾಕೆಂದರೆ ನೀವು ನೀವು ಹೆಚ್ಚಿನ ಗಮನನ ವಹಿಸಿ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡೋ ಕೆಲಸ ನಿಮ್ಮ ಕೈಲಿದೆ. ಆದ್ದರಿಂದ ನಾನು ಮತ್ತೊಮ್ಮೆ ಆಗ್ರಹನ ಮಾಡ್ತಾಯಿದ್ದೀನಿ, ಆದಷ್ಟು ಬೇಗ ಈ ಸಮಸ್ಯೆನ ಸರಿಪಡಿಸಿ. ನೋಡಿ, ಇಲ್ಲಿ ಎರಡು ಬಸ್ಸು ಏಕಕಾಲದಲ್ಲಿ ಬಂದರೆ ಎರಡು ಬಸ್ಸು ಹೋಗೋದಕ್ಕೆ ತುಂಬ ಸಮಸ್ಯೆ ಆಗ್ತಾಯಿದೆ. ಒಂದು ಬಸ್ಸು ಒಂದು ಬೈಕ್ ಹೋಗ್ಬೋದಷ್ಟೇ, ಈ ಕಡೆಯಿಂದ ಒಂದು ಬಸ್ಸು ಹೋದರೆ ಆ ಕಡೆಯಿಂದ ಒಂದು ಬೈಕ್ ಬರ್ಬೋದು ಅಷ್ಟೇ. ಇಷ್ಟೊಂದೊಂದು ಚಿಕ್ಕ ರಸ್ತೆಯಾಗಿ ಮಾಡಿದ್ದಾರೆ ಅವ್ರು, ನಿರ್ಮಾಣ ಮಾಡಿದ್ದಾರೆ. ಅವ್ರು ಪ್ರಾರಂಭದಲ್ಲಿ ಇದನ್ನು ಅಗಲೀಕರಣ ಮಾಡಬೇಕಿತ್ತು, ತುಂಬ ಚಿಕ್ಕದಾಯ್ತಿದ್ದು.
ಸ್ವಲ್ಪ ಬೇಗ ಬಂದು ಮಟ್ಟ ಮಾಡಿಕೊಟ್ರೆ ನಮಗೆ ಇದಕ್ಕೂ ಅನುಕೂಲ ಆಗುತ್ತೆ. ನೀವೇ ನೋಡ್ತೀರಾ ನೋಡಿ ಅಲ್ಲಿ
ಆಯ್ತು, ನೋಡ್ಬಿಟ್ಟು ಮಾಡ್ಕೊಡ್ತೀನಿ ನಿಮಗೆ.
ಓಕೆ.
ಇದೇ ಸ್ವಲ್ಪ ಬೀಜ ಅಂದರೆ
ಇನ್ನೇನು ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್.
ಅವತ್ತು ಬಂದಿದ್ರಂತೆ, ನಾನು ಇರಲಿಲ್ಲ.
ಹಾಂ, ಬಂದಿದೆ. ನೀವು ನೀವು ಫೋನ್ ಮಾಡೋಕಂಡ್ರೆ ನೀವು ನಮಗೆ ಆವಾಜ್ ಹಾಕ್ತೀರ ನೀವು ಏನು?
ನನಗೆ ಗೊತ್ತಿಲ್ಲ, ಯಾರೋ ಬೇರೆ ಅನ್ಕೊಂಡೆ.
ಹಾಂ
ನಮ್ಮ ತಣ್ಣೆ ಮುಂಟ್ರೆ ಅಂತ ಗೊತ್ತಿಲ್ಲ.
ಹ್ಞೂ ಅದಕ್ಕೆ ನಮಗೆ ಆವಾಜ್ ಹಾಕ್ತೀರಲ್ಲ ನೀವು. ನೀವು ಫೋನ್ ಮಾಡೋಕಂಟ ನಮಗೆ ನೀವು ಯಾರು ಪಕ್ಷದವ್ರು ಏನು ಏನು ಕೆ ಆರ್ ಎಸ್ ಗಿ ಆರ್ ಎಸ್ ಅಂತ ಮಾತಾಡ್ತಿದ್ದೀರಿ. ಹ್ಞೂ
ಹ್ಞೂ
ಮಾಡಿಕೊಡ್ತೀರಾ ಸರ್ ಇದು?
ಕೂತ್ಕೊಳ್ಳಿ, ಮಾಡ್ಕೊಡ್ತೀನಿ.
ಓಕೆ ಸರಿ.
ಕೊಡಿ ಮಹೇಶ್, ಮಹೇಶ್ ಇಸ್ಕೊಳ್ಳಿ ಇದು.
ಇದನ್ನು ಜೆರಾಕ್ಸ್ ಕೊಡಿ ಸರ್, ಜೆರಾಕ್ಸ್.
ಸರ್ ಅವ್ರ ಬಟ್ಟೆ ಏನು ಆಮೇಲೆ ಮಾತಾಡ್ತೀರಾ
ಮಾತಾಡ್ತೀನಿ ಒಂದು ಎರಡು ನಿಮಿಷ ಇದೆ.
ಏನಂದ್ರೆ ಓಕೆನಾ?
ಸರ್? ಮಾತಾಡಿ ಕೊಡಿ ಕೃಷ್ಣರೇ.
ಬನ್ನಿ,
ಆಯ್ತಾ? ಡೇಟ್ ಒಂಬತ್ತು ಬರ್ತದ.
ಸೈನ್ ಸೈನ್ ಮಾಡ್ತೀನಿ ಜೆರಾಕ್ಸ್.
ಸೈನ್ ಹಾಕ್ಬೇಕು, ಇಶ್ಯೂ ಮಾಡ್ಕೋಬೇಕೀಗ.
ಹ್ಞೂ ಅದು ತೆರಣಿಮಂಟಿ ಹೊಸಬಿರಳ್ಳಿಯಿಂದ ತೆರಣಿಮಂಟಿ ರೋಡು ಭಾರಿ ಗುತ್ತಿ ಬೆಳ್ಕೊಬಿಟ್ಟಿದೆ.
ಹಾಂ ಹಾಂ ಹಾಂ
ಆ ಯಮ ಉಂಡಿ ಎಲ್ಲ ಎಲ್ಲ ತಗೋ
ಹ್ಞೂ
ತಗೊಳ್ಳಿ, ಜೆರಾಕ್ಸ್ ಕೊಡಿ ಇದೊಂದು.
ಎಡಿಟ್ ಮಾಡೋದು
ಪತ್ರಿಕಾ ಮಾಧ್ಯಮದವ್ರು ನಂಗೆ ಅನ್ನಂಗಿಲ್ಲ, ನೀ ಯಾರು ಕೇಳಕ್ಕೆ ಅಂತ.
ಅವ್ರು ಮಾತಾಡಿರೋದು ಏನು ಜೆರಾಕ್ಸ್ ಬರೋಲ್ಲ.
ಅಲ್ಲ ಕಡೆ
ನಿನ್ನೆ ಏನೋ ಮೊನ್ನೆ ಅರ್ಧ ಗಂಟೆ ಸುಮ್ಮನೆ ಕೂತ್ಕೊಳ್ಳೋಕೆ. ಅಯ್ಯೋ ಏನು ಇಷ್ಟೊತ್ತು ಕೊಟ್ಕೊಂಡಿದ್ದೀರ ಸಿರಾಜ, ಡಿಲೀಟ್ ಮಾಡೋಕ್ಕೆ ಸಿರಾಜ.
ಯಾರು ಸಹ ಕೊಟ್ಟಿರೋದು ಅದು?
ಯಾರು ಕೊಟ್ಟರು
ನನ್ನ ಪೇ ಪ್ರಿಂಟೇ ಕೊಟ್ಟಿಲ್ವಲ್ಲ, ನಾನು ಪ್ರಿಂಟ್ ಊರ್ಲಿ ತೆಗೆದು ನೀವು.
ಇಷ್ಟೊಂದು? ಕೆ ಬಿ ಲೆಟ್ರು ಇವೆಲ್ಲನೂ ಹಣ ಪಾವತಿ ರಸೀತಿ
ಏ
ಸಿಕ್ಕಳ.
ಅದು ಪ್ರಿಂಟ್ ಬಾ ಅಂದರೆ ಎಲ್ಲಿ ಬಂದಿದೆ ಜೆರಾಕ್ಸ್?
ಈಗ ತಾನೇ ತೆಗ್ದಿದ್ದೀರಿ ನೀವು. ನನ್ನ ಸಿಸ್ಟಮೇ ಮುಟ್ಟಿಲ್ಲ ಪ್ರಿಂಟ್ಗೆ.
ಹಾಂ ಇಷ್ಟೊಂದು ಪರಮೇಶ್ವರ್ ಇದ್ದಾಗ ಒಂದು ಜೊತೆ ಬಟ್ಟೆ ಕೊಡಿಸಿತ್ತಲ್ವಾ? ಹಾಂ, ನೀವು ಇಲ್ಲವೇ ಇಲ್ಲ ಅಂತಾನೆ. ಸರಿ ಸುಮ್ಮನೆ ಕೊಡಿಸಿ ಸರ್ಕಲ್ ಹೊಲಿಸ್ಕೊಟ್ಟಿದ್ರಲ್ಲ.
ಎಷ್ಟು ಬಂದಿದೆ ಪ್ರಿಂಟಿಂಗು?
ಹ್ಞೂ.
ಹ್ಞೂ.
ಹ್ಞೂ.